ಫ್ರೆಂಡ್ಸ್, ಇವತ್ತು ನಾವು ಹುಬ್ಳಿ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ವ್ಲಾಗ್ ಮಾಡ್ತಿದ್ದೀವಿ. Central bus stand Hubballi Ranebennur ಕಾಣಿಸ್ತಿದೆಯಲ್ಲ, ಹುಬ್ಳಿ ರಾಣೆಬೆನ್ನೂರು ನಾನ್ ಸ್ಟಾಪ್ ಇದೆ ನೋಡಿ. ಬರ್ರಿ, ಯಾವ್ದಾವ ನೋಡೋಣ ಗಾಡಿ. ಹುಬ್ಳಿ ರಾಣೆಬೆನ್ನೂರು ಹುಬ್ಳಿ ನಾನ್ ಸ್ಟಾಪ್ ಇದೆ ನೋಡಿ. ಹುಬ್ಳಿ ವಿಭಾಗ, ಹುಬ್ಳಿ ಗ್ರಾಮಾಂತರ ಘಟಕ. ಇದು ಹುಬ್ಳಿ ಹಾವೇರಿ ನಾನ್ ಸ್ಟಾಪು. ಡಿಪೋ ಕೂಡ ಅದು ಹುಬ್ಳಿನೇ, ಹುಬ್ಳಿ ಗ್ರಾಮಾಂತರ ವಿಭಾಗ. ಹುಬ್ಳಿ ರಾಣೆಬೆನ್ನೂರು ಹುಬ್ಳಿ ಎಲ್ಲ ಅಷ್ಟೇ. ಇದು ಹುಬ್ಳಿ ದಾವಣಗೆರೆ ಚಿಕ್ಕೋಡಿ ವಿಭಾಗ, ರಾಯಬಾಗ. ಹುಬ್ಳಿ ಹಾವೇರಿ ಹುಬ್ಳಿ. ಡೆಕೋರೇಷನ್ ಹೆಂಗಿದೆ, ಸಖತ್ತಾಗಿದೆ. ಹುಬ್ಳಿ ಹಾವೇರಿ ಹುಬ್ಳಿ ನಾನ್ ಸ್ಟಾಪ್. ಇದು ಹುಬ್ಳಿ ಘಟಕದಿಂದ ಅನಿಸುತ್ತೆ. ಇಲ್ಲಿ ದಾವಣಗೆರೆ ಮೀರಜ್ ಇದೆ ನೋಡಿ. ದಾವಣಗೆರೆ, ರಾಣೆಬೆನ್ನೂರು, ಹುಬ್ಳಿ, ಸವದತ್ತಿ, ಹಾವೇರಿ ಮೀರಜ್ ಇಂಟರ್ಸ್ಟೇಟ್ ಗಾಡಿ. ದಾವಣಗೆರೆ ಘಟಕದವ್ರು ಆಪರೇಟ್ ಮಾಡ್ತಿದ್ದಾರೆ, ದಾವಣಗೆರೆ ವಿಭಾಗ. ಈ ಕಡೆ ಎಲ್ಲ KSRTCನೇ ಜಾಸ್ತಿ ಇದ್ದಾವೆ, ಮೇ ಬಿ ಬೆಂಗಳೂರು ಗಾಡಿಗಳೆಲ್ಲ. ಇದು ಯಾವುದೋ ತುಮಕೂರು ವಿಭಾಗ, ತುಮಕೂರು ಡಿಪೋದಿದೆ ಗಾಡಿ, ತುಮಕೂರು ಸೆಕೆಂಡ್ ಡಿಪೋ. ಇದು ಯಾವುದು, ಇದು ತುಮಕೂರು ಡಿಪೋ ಅನ್ಸುತ್ತೆ. ಬೋರ್ಡ್ಗಳು ಹಾಕಿಲ್ಲ, ಆಲ್ಮೋಸ್ಟ್ ಬೆಂಗಳೂರು ಹುಬ್ಳಿ ಇರ್ತವೆ. ಇದು ಕೋಲಾರ, ಕೋಲಾರ ಶ್ರೀನಿವಾಸಪುರ ಡಿಪೋ, ಕೋಲಾರ ವಿಭಾಗ ಶ್ರೀನಿವಾಸಪುರ ಡಿಪೋ. ಇದು ಬಸವ ಕಲ್ಯಾಣ ಹುಬ್ಳಿ, ಬಸವ ಕಲ್ಯಾಣ ಹುಬ್ಳಿ, ಬಸವ ಕಲ್ಯಾಣ ಕಲಬುರಗಿ, ವಿಜಯಪುರ ಹುಬ್ಳಿ, ಬೀದರ್ ವಿಭಾಗ ಬಸವ ಕಲ್ಯಾಣ ಡಿಪೋ. ಇದು ಮುಳಬಾಗಿಲು ಹುಬ್ಳಿ, ಮುಳಬಾಗಿಲು ಹುಬ್ಳಿ, ಮುಳಬಾಗಿಲು ಬೆಂಗಳೂರು, ದಾವಣಗೆರೆ ಹುಬ್ಳಿ, ಕೋಲಾರ ವಿಭಾಗ ಮುಳಬಾಗಿಲು. ಇದು ತುಮಕೂರು ವಿಭಾಗ ನೋಡ್ರಿ, ತುಮಕೂರು ವಿಭಾಗ ಕುಣಿಗಲ್ ಘಟಕ, Kunigal depot. Bengaluru KSRTC Ashwamedha 1 2 3 Hubli. ಇದು ಕೂಡ ಕೋಲಾರ ವಿಭಾಗ ಅನ್ಕೋತೀನಿ, ನೋಡೋಣ. ಇಲ್ಲಿದೆ ನೋಡಿ ಮಡಿಕೇರಿ ಗಾಡಿ, ನೈಟ್ ರೈಡರ್ಸ್ ಎಲ್ಲ.
Madikeri, Hassan, Arsikere, Shivamogga, Harihara, Haveri, Hubli. Puttur ವಿಭಾಗ, ಮಡಿಕೇರಿ ಘಟಕ, ಮಡಿಕೇರಿ ಡಿಪೋ ನೋಡಿ. ಇದು ಹುಬ್ಳಿ ಟು ಹೊಸಪೇಟೆ, ಹೊಸಪೇಟೆ ಘಟಕ. ಇನ್ನೊಂದು ಹುಬ್ಳಿ ಟು ಸಿಂಧನೂರು ಗಾಡಿ ಇದೆ. ಚಿತ್ತಾಪುರ್, ಕಲಬುರ್ಗಿ, ಚಿತ್ತಾಪುರ, ಕಲಬುರ್ಗಿ, ಮುದ್ದೇಬಿಹಾಳು, ಬಾಗಲಕೋಟೆ, ನರಗುಂದ, ನವಲಗುಂದ, ಹುಬ್ಳಿ ಬರುತ್ತೆ ನೋಡಿ. ಚಿತ್ತಾಪುರ ಘಟಕ, ಕಲಬುರಗಿ ವಿಭಾಗ, ಚಿತ್ತಾಪುರ ಡಿಪೋ ಎಲ್ಲಿದೆ ನೋಡಿ ನಿಮಗೆ. ಪಕ್ಕದಲ್ಲಿ ಬಂದ್ಬಿಟ್ಟು ಪುತ್ತೂರು ವಿಭಾಗ, ಸುಳ್ಯ ಗಾಡಿ ಇರಬೇಕಿದು. ಇದೊಂದು ಯಾವುದೋ ಬಂದು ನೋಡಂತ ಬೆಂಗಳೂರು ಗಾಡಿನಾ? ಹಾಂ, ನರಗುಂದ, ಹುಬ್ಳಿ, ಬೆಂಗಳೂರು, ನರಗುಂದ, ಹುಬ್ಳಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು. KSRTC ಬರ್ತಾ ಇದೆಯಲ್ಲ, ಅದು ಶಿಕಾರಿಪುರ, ಹುಬ್ಳಿ ಶಿಕಾರಿಪುರ, ಹುಬ್ಳಿ, ಶಿವಮೊಗ್ಗ, ಶಿವಮೊಗ್ಗನ ಹಾನಗಲ್ಲು, ಶಿಕಾರಿಪುರ ಈ ರೂಟ್, ಬೇರೆ ರೂಟ್ ಇದೆ ನೋಡಿ. ಹೋಯ್ತಲ್ಲ ದಾವಣಗೆರೆ, ಕೆರೂರು, ಹುಬ್ಳಿ, ಬೆಳಗಾವಿ. ಇದು ಯಾವುದು? ಕೊಲ್ಲಾಪುರ, ದಾವಣಗೆರೆ ಇಂಟರ್ಸ್ಟೇಟ್ ಬಸ್ ಇದೆ ನೋಡಿ. ಕೊಲ್ಲಾಪುರ, ದಾವಣಗೆರೆ, ಕೊಲ್ಲಾಪುರ, ನಿಪ್ಪಾಣಿ, ಬೆಳಗಾವಿ, ಹುಬ್ಳಿ, ಹಾವೇರಿ, ದಾವಣಗೆರೆ. ಅಥಣಿ ಕಾರವಾರ, ಅಥಣಿ, ಗೋಕಾಕ್, ಸವದತ್ತಿ, ಹುಬ್ಳಿ, ಅಂಕೋಲ, ಕಾರವಾರ ನೋಡಿ. ಉತ್ತರ ಕರ್ನಾಟಕ, ಉತ್ತರ ಕನ್ನಡ ವಿಭಾಗ, ಅಂಕೋಲ ಘಟಕದಿಂದ ಆಪ್ರೇಟ್ ಮಾಡ್ತಾ ಇದ್ದಾರೆ. ಇದು ಚಿತ್ತಾಪುರದ್ದು ಬೋರ್ಡ್ ಹಾಕಿಲ್ಲ. ಉಡುಪಿ ಹುಬ್ಳಿ ಇಲ್ಲಿದೆ ನೋಡಿ. ಉಡುಪಿ, ಭಟ್ಕಳ, ಕುಮಟಾ, ಅಂಕೋಲ, ಹುಬ್ಳಿ. ಹಾಂ, Hubli, Sirsi via Mundgod, Sirsi depot operate ಮಾಡ್ತಿರೋದು. ಗಾಡಿ ಇದೆ ನೋಡಿ. ಶಿವಮೊಗ್ಗ ಪಣಜಿ, ಶಿವಮೊಗ್ಗ, ಶಿವಮೊಗ್ಗ, ಹರಿಹರ, ಹುಬ್ಳಿ, ಧಾರವಾಡ, ಪಣಜಿ. ಇಲ್ಲಿದೆ ನೋಡಿ. ಶಿವಮೊಗ್ಗ ವಿಭಾಗ, ಶಿವಮೊಗ್ಗ ಘಟಕದಿಂದ ಆಪ್ರೇಟ್ ಆಗ್ತದೆ. ಧಾರವಾಡ, ಧರ್ಮಸ್ಥಳ, ಗದಗ, ಗದಗ, ತಡಕೋಡ, ಐದು ಸಾರಿ, ಗದಗ, ಬೈಲಹೊಂಗಲ, ಧಾರವಾಡ, ಬೈಲಹೊಂಗಲ ವಾಯ ಗದಗ, ಗರಗ, ತಡಕೋಡ, ಧಾರವಾಡ, ಬೈಲಹೊಂಗಲ ನೋಡಿ. ಬೆಳಗಾವಿ ವಿಭಾಗ, ಬೈಲಹೊಂಗಲ ಡಿಪೋ ಆಪರೇಟ್ ಮಾಡ್ತಾರೆ. ಇವಾಗ ಜಸ್ಟ್ ಹೋಯ್ತು ನೋಡಿ ಚನ್ನಗಿರಿ ಚಿಲ್ಕಾರಂಜಿ ಇಂಟರ್ಸ್ಟೇಟ್.
ಎಲ್ಲ ಬನ್ನಿ, ನೋಡೋಣ ಯಾವ ನಿಂತಿದೆ. ಡೆಕೋರೇಷನ್ ಚೆನ್ನಾಗಿದೆ ಇದು ಕೂಡ. ಬೆಳ್ಳಿ ಪದಕ ವಿಜೇತ ಚಾಲಕರು. ರಾಜಹಂಸ, ಹುಬ್ಳಿ ಬೆಳಗಾವಿ ಹುಬ್ಳಿ. ಇದು ಕೂಡ ರಾಜಹಂಸ ನಾನ್ ಸ್ಟಾಪ್ ಹುಬ್ಳಿ ಬೆಳಗಾವಿ. ಇದು ಕೂಡ ಬೆಳ್ಳಿ ಪದಕ ವಿಜೇತ ಚಾಲಕರು ಅಂತ ಇದೆ. ಇದು ಹಿರೇಕೆರೂರು ಬೆಳಗಾವಿ ವಯ ಧಾರವಾಡ ಹುಬ್ಳಿ. ಇಲ್ಲೊಂದಿದೆ ಬೆಳಗಾವಿ ಕಲಬುರಗಿ. ಬೆಳಗಾವಿ ಕಲಬುರಗಿ ಇದೆ ನೋಡಿ, ಕಾಣಿಸ್ತಿದೆಯಲ್ಲ, ಹೋಗ್ತಿರ್ತಾರೆ ಅಲ್ಲಿಗೆ. ಬೆಳಗಾವಿ ಕಲಬುರಗಿ. ಬೆಳಗಾವಿ, ವಿಜಯಪುರ, ಸಿಂದಗಿ, ಆಲ್ಮೇಲ, ಅಫಜಲ್ಪುರ, ಕಲಬುರಗಿ. ಈ ರೂಟಲ್ಲಿ ಬರೋಲ್ಲ, ಅಲ್ಲಿ ಸ್ಟ್ರೈಕ್ ಇರೋದ್ರಿಂದ ಇಲ್ಲಿ ಹುಬ್ಳಿ ರೂಟಲ್ಲಿ ಬರ್ತಿದೆ. ಸ್ಟ್ರೈಕ್ ಇದೆಯಲ್ಲ ಅದಕ್ಕೆ. ಇಲ್ಲ ಇಲ್ಲ, ಇದು ಅವಾಗಲೇ ಹಾಕಿದ್ದು ಬೈಲಹೊಂಗಲ ಧಾರವಾಡ ಗಾಡಿ ಇದು. ಸಾರಿ, ಮುಂದ್ಗಡೆ ಬೋರ್ಡ್ ಚೇಂಜ್ ಇದೆ. ಮಾಪ್ಸಾ ರಾಣಿಬೆನ್ನೂರು ಪಣಜಿ, ಮಾಪ್ಸಾ ಪಣಜಿ, ಧಾರವಾಡ ಹುಬ್ಳಿ, ಹಾವೇರಿ ರಾಣಿಬೆನ್ನೂರು ನೋಡಿ. ಇಲ್ಲಿ ಹೋಯ್ತು ನೋಡಿ. ಇಲ್ಲಿ ಗೋವಾ ಗಾಡಿ ಇದೆ, ಇಂಟರ್ಸ್ಟೇಟ್ ಬಸ್ಸು. ಬನ್ನಿ. ಇದು ಕೂಡ ಮಾಪ್ಸಾ ಹುಬ್ಳಿ ವಾಯ ಪಣಜಿ, ಧಾರವಾಡ ಹುಬ್ಳಿ, ಗೋವಾದ ರಾಪು ಕದಂಬ ಟ್ರಾನ್ಸ್ಪೋರ್ಟ್ ರಾಪು. ಹುಬ್ಳಿ ತುಳಜಾಪುರ, ಧಾರವಾಡ ಸವದತ್ತಿ, ರಾಮದುರ್ಗ, ಮುಧೋಳ, ಜಮಖಂಡಿ, ವಿಜಯಪುರ. ಹುಬ್ಳಿ ಟು ತುಳಜಾಪುರ. ಹುಬ್ಳಿ ಗ್ರಾಮಾಂತರ ವಿಭಾಗ 2ನೇ ಘಟಕದಿಂದ ಆಪ್ರೇಟ್ ಆಗ್ತಿರೋದು. ಗಾಡಿ ಇದೆ ನೋಡಿ, ಲಿಂಗಸೂರು ಹಟ್ಟಿ ನೋಡೋಣ. ಇಳಕಲ್ಲ, ಹಾಂ ಇಳಕಲ್, ಇಲ್ಲಿ ಮುದುಗಲ್, ಇಳಕಲ್, ಹನುಮಸಾಗರ, ಗಜೇಂದ್ರಗಡ, ಗದಗ, ಹುಬ್ಳಿ ನೋಡ್ರಿ ಅದು. ಲಿಂಗಸೂರು ರಾಯಚೂರು ವಿಭಾಗ ಲಿಂಗಸೂರು ಡಿಪೋ. ಗಾಡಿ ಇದೆ ಕೊಲ್ಲಾಪುರ ಟು ಗಂಗಾವತಿ, ಕೊಲ್ಲಾಪುರ, ನಿಪ್ಪಾಣಿ, ಬೆಳಗಾವಿ, ಧಾರವಾಡ, ಹುಬ್ಳಿ, ಗದಗ, ಕೊಪ್ಪಳ, ಗಂಗಾವತಿ. ಕೊಪ್ಪಳ ವಿಭಾಗ ಗಂಗಾವತಿ ಘಟಕ. ಐರಾವತ ಬಂತು. Airavata Hubballi Belagavi non stop. Airavata plus. Hubballi Ballari, Hubballi Gadag, Koppal, Hosapete, Toranagallu, Ballari, Ballari ಘಟಕ, ಬಳ್ಳಾರಿ ವಿಭಾಗ, ಬಳ್ಳಾರಿ 2ನೇ ಘಟಕ.